ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಲ್ಲ, ಬೇಕಾದ್ರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ನೀವು ಮಾಡ್ಕೊಳ್ಳಿ ದಸರಾನ, ನಮ್ಮನ್ನು ಕರಿಬೇಡಿ, ನಾವು ಬರಲ್ಲ. ಮೀಡಿಯಾದವ್ರನ್ನ ಹೊರಗಡೆ ಹಾಕ್ಬಿಟ್ಟು ಮಾಡೋಂಥದ್ದೇನಿದು? 150 ಜನ ಬೇರೆಯವರೆಲ್ಲ ಅವ್ರೆ. ಏನಿದು ಪ್ರತಿ ಸಲ ಮುಗಿಸ್ಕೊಳ್ಳೋದು ಸರ್? ಇಲ್ಲೆಲ್ಲ ಕೆಲಸ.
ಒಬ್ಬೊಬ್ರು ಮಧು, ಒಬ್ಬೊಬ್ರು ಹೇಳಿ.
ಎಲ್ಲರೂ ದಸರಾ ಯಶಸ್ವಿ ಆಗಲಿ ಅಂದ್ಬಿಟ್ಟು ಕೋಆಪರೇಟ್ ಮಾಡ್ತಾರೆ ಸರ್, ಅದಾಗಲ್ಲ ಸರ್.
ಏನ್ ಗೊತ್ತಾ, ಎಲ್ಲಾರನ್ನೂ ಅವಾಯ್ಡ್ ಮಾಡಿ ಆಚೆ ಅನ್ವಾಂಟೆಡ್ ಅವರೇ ಜಾಸ್ತಿ ಇರ್ತಾರೆ, ಕ್ಯಾಮ್ರಾ ಫ್ರೇಮೇ ಸಿಗಲ್ಲ. ನಾವ್ ಹೇಳೋದೇನ್ ಗೊತ್ತಾ, ನೀವು ಅವಾಯ್ಡ್ ಮಾಡಿ, ಆದ್ರೆ ಅನ್ವಾಂಟೆಡ್ ಅವ್ರ ಜನ ಫ್ರೇಮೇ ಸಿಗಲ್ಲ. ಮತ್ತೆ ಇವತ್ತೊಂದು
ದಸರಾ ಯಶಸ್ವಿಗೆ ತಾಂಬೂಲ ಕೊಡುವಂಥದ್ದು, ಅದಕ್ಕೆ ಪೂಜೆ, ಬೇರೆ ಇನ್ನೇನಿಲ್ಲ. ಅದನ್ನು ಸೆರೆ ಹಿಡಿಯಕ್ ಆಗಿಲ್ಲ ಅನ್ನೋದು. ಇಲ್ಲ, ಇನ್ ಮುಂದೆ ಅದು ಹೆಂಗಾಗ್ಬೇಕು ಅದು ಮಾಡೋಣ.
ಮೀಟಿಂಗ್ ಆಯ್ತು, ಮೀಟಿಂಗ್ ಆದ್ಮೇಲೆ ಬ್ರೀಫಿಂಗ್ ಆಗಿದೆ. ಫಸ್ಟ್ ಟೈಮ್ ಇದು.
ಎಲ್ಲಿ ಯಾರು ಬಂದಿಲ್ಲಪ್ಪ, ಈಗ ಮಾಡ್ತಾ ಇದಾರೆ, ಈಗ ಮಾಡ್ತಾ ಇದಾರೆ.
ಇಲ್ಲೇ ಬರೋದು ಅಂತ ಬ್ರೀಫಿಂಗ್ ಇಲ್ಲೇ ಮಾಡೋಣ.
ಸರ್ ಹೇಳಿ ಸರ್, ಇವತ್ತು ಆನೆಗಳು ಅರಮನೆ ಪ್ರವೇಶ.
ಇಂದು 2025ನೇ ಇಸ್ವಿಯ ದಸರಾ ಮಹೋತ್ಸವದ ಸಂದರ್ಭದಲ್ಲಿ ದಸರಾ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಮಾಡಿದ್ವಿ. ಆ ಸಭೆಯಲ್ಲಿ ನಮ್ಮ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ವೆಂಕಟೇಶ್ ಅವರು, ನಮ್ಮ ಮಾಜಿ ಮಂತ್ರಿಗಳು ಶಾಸಕ ತನ್ವೀರ್ ಸೇಠ್ ಅವರು, ಜಿ.ಟಿ. ದೇವೇಗೌಡರು, ವತ್ಸ ಅವರು, ರಮೇಶ್ ಬಂಡಿಸಿದ್ದೇಗೌಡರು, ತಿಮ್ಮಯ್ಯ ಅವರು, ಅಯೂಬ್ ಖಾನ್ ಅವರು, ಪುಟ್ಟರಂಗ ಶೆಟ್ಟರು, ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಕಮಿಷನರ್ ಅವರು, SP ಅವರು, CEO ಅವರು ಮತ್ತು ಫಾರೆಸ್ಟ್ ರಮೇಶ್ ಕನ್ಸರ್ವೇಟರ್ ಫಾರೆಸ್ಟ್ ಎಲ್ಲ ಅಧಿಕಾರಿಗಳು ಕೂಡ ಸಭೆ ಸೇರಿ ಚರ್ಚೆ ಮಾಡಿ ಇಂದಿನ ದಸರಾದ ಆಗಿರ್ತಕ್ಕಂಥ ಸಂಗತಿಗಳನ್ನು ಪರಾಮರ್ಶಿಸಿ ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಏನೇನು ಮಾಡ್ಬೋದು ಅಂತೇಳಿ ನಮ್ಮ ಶಾಸಕರು ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ಸಲಹೆಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಸಾರಿಯ ದಸರಾವನ್ನು ಮುಖ್ಯಮಂತ್ರಿಗಳ ಹೈ ಪವರ್ ಕಮಿಟಿನಲ್ಲಿ ಚೆನ್ನಾಗಿ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಈ ಒಂದು ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ನಾವು ಆನ್ಲೈನಲ್ಲಿ ಟಿಕೆಟನ್ನು ಸೇಲ್ ಮಾಡೋದು ಅಟ್ಲೀಸ್ಟ್ 3-4 ವೀಕ್ ಮೊದಲೇ ಮಾಡೋದು ಅಂತ ಮಾಡಿದ್ದೀವಿ. 3-4 ವೀಕ್ ಮೊದಲೇ. ಆಮೇಲೆ ಡ್ರೋನ್ ಶೋ 30,000, ಸಾರಿ 3,000 ಡ್ರೋನ್ ಶೋವನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ.
ಆಲ್ ಗೌರ್ಮೆಂಟ್ ಸ್ಟಾಲ್ಸ್, ಎಲ್ಲ ಸರ್ಕಾರ ನಿಗಮಗಳ ಸ್ಟಾಲ್ಗಳು ಎಕ್ಸಿಬಿಷನಲ್ಲಿ ಸಮಯಕ್ಕೆ ಸರಿಯಾಗಿ ಓಪನ್ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮತ್ತು ಚೆಸ್ಕಾಮ್ ಲೈಟಿಂಗ್ನ ಎಲ್ಲ ವರ್ಷಕ್ಕಿಂತ ಗ್ರ್ಯಾಂಡಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲ ಅಧಿಕಾರಿಗಳು ಇನ್ವಾಲ್ವ್ ಆಗಿ, ಜನಪ್ರತಿನಿಧಿಗಳು ಇನ್ವಾಲ್ವ್ ಆಗಿ ಒಂದು ಒಳ್ಳೆಯ ಸಂದೇಶವನ್ನು ನಮ್ಮ ಸಾಂಸ್ಕೃತಿಕ, ಶೈಕ್ಷಣಿಕ, ಆಧ್ಯಾತ್ಮಿಕ ಮತ್ತು ರಾಜತಾಂತ್ರಿಕ ಮತ್ತು ಅಭಿವೃದ್ಧಿ ಪ್ರಜಾಸತ್ತಾತ್ಮಕ ವಿಷಯಗಳು, ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡರ್ನ್ ಮೈಸೂರು, ಗಾಂಧಿ ಜಯಂತಿ ಆಗಿದ್ದರಿಂದ ಗಾಂಧಿಯ ವಿಚಾರ ಸಂಗತಿಗಳು ಥೀಮಲ್ಲಿ
ಅದು ಫ್ಲವರ್ ಶೋ.
ಫ್ಲವರ್ ಶೋ ಮಾಡೋದು. ಸಹಜವಾಗಿ ಪ್ರಜಾಪ್ರಭುತ್ವ, ಕಾನ್ಸ್ಟಿಟ್ಯೂಷನ್, ಅಂಬೇಡ್ಕರ್ ಇದ್ದೇ ಇರ್ತಾರೆ. ಇದನ್ನು ಎಲ್ಲ ಸಮುದಾಯಗಳು, ಎಲ್ಲ ಧಾರ್ಮಿಕ ಎಲ್ಲರೂ ಸೇರಿ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ನಾಡಿನ ಜನತೆಗೆ ಒಳ್ಳೆಯದಾಗಲಿ, ಸೌಹಾರ್ದತೆ ಮೂಡಲಿ, ಸಂಯಮದಿಂದ ಶಾಂತಿ ಸೌಹಾರ್ದತೆಯಿಂದ ಬಾಳುವಂಥ ಒಂದು ಸ್ವಂತ ಸಂದೇಶವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ದಸರಾ ಉದ್ಘಾಟಕರಲ್ಲಿ ದಸರಾ ಉದ್ಘಾಟಕರು ಏನಾದ್ರು ಫೈನಲ್
ಬಜೆಟ್ ದೀಪಾಲಂಕಾರ
ಬರ್ರಿ ಬರ್ರಿ.
ಆಗಿ, ದಸರಾ ಉದ್ಘಾಟಕರು ಫೈನಲ್ ಆಗಿದೆ, ಯಾರು ಮಾಡ್ತಾರೆ?
ಬಜೆಟ್
ಅದ್ರ ಜೊತೆಗೆ ನಮ್ಮ ಇವತ್ತು 9 ಆನೆಗಳು ಏನು ಬಂದಿದೆ ದಸರಾ ಮೆರವಣಿಗೆ, ಅವೆಲ್ಲವನ್ನು ವಿದ್ಯುಕ್ತವಾಗಿ ಅರಮನೆಗೆ ಸ್ವಾಗತ ಮಾಡಿದ್ದೀವಿ. ದಸರಾ ಉದ್ಘಾಟನೆಗೆ ಹೈ ಪವರ್ ಕಮಿಟಿ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ನಾವು ಆಥರೈಸ್ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಅವರು ಕನ್ಸಲ್ಟ್ ಮಾಡಿ ಅವರು ಯಾರು ಉದ್ಘಾಟನೆ ಮಾಡಬೇಕು ಅಂತ ಹೇಳ್ತಾರೆ.
ಅಲ್ಲ, ಶಿಫಾರಸು ಏನಾದ್ರು ಮಾಡುವಂತದ್ದು ಆಗ್ತದ ಅಂತ ಹೇಳಿ ತಮ್ಮ ಕಡೆಯಿಂದ
ಅದು ಅವರು ಮುಖ್ಯಮಂತ್ರಿಗಳಿಗೆ ಅಥರೈಸ್ ಮಾಡೋದ್ರಿಂದ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ತಿಳಿಸ್ತಾರೆ.
ಬಜೆಟ್
ಬಜೆಟ್ ಈ ಬಾರಿ ಬಜೆಟ್
ಅದು ಈ ಸಾರಿ ಚೆನ್ನಾಗಿ ಮಾಡಿ ಅಂತ ಹೇಳಿದ್ದಾರೆ. ಅಂದಾಜು ಹೋದ ಸಾರಿಗಿನ್ನ ಸ್ವಲ್ಪ ಜಾಸ್ತಿ ಆಗ್ಬೋದು. ಚೆನ್ನಾಗಿ ಮಾಡಿ ಹೇಳಿದ್ವಲ್ಲ,
43 ಕೋಟಿ ಆಗಿತ್ತು ಈ ಸಲ.
ಸರ್, ವಿದ್ಯುತ್ ದೀಪಾಲಂಕಾರ ಸರ್, ಈ ಬಾರಿ ವಿದ್ಯುತ್ ದೀಪಾಲಂಕಾರ ಎಷ್ಟು ದಿನ ಇರ್ಬೋದು ಅಂತ?
ಇಲ್ಲ ಪಬ್ಲಿಷ್ ಮಾಡಿದ್ವಿ, ಕೊಟ್ಟಿದ್ವಿ, ಏನು ಮುಚ್ಚಿ ಮಾಡಿಲ್ಲ. ಇಲ್ಲ ಹೇಳಿದ್ವಿ, ಹೇಳಿದ್ವಿ.
21 ದಿನ,
ವಿದ್ಯುತ್ ದೀಪಾಲಂಕಾರ
21 ದಿನ ಹೈ ಪವರ್ನಲ್ಲೇ ತೀರ್ಮಾನ ಆಗಿದೆ.
21 ದಿನ ಇಡಬೇಕು ಅಂತ ಹೇಳಿದ್ದೀವಿ.
ದೀಪಾಲಂಕಾರ.
ಮತ್ತು ಒಳ್ಳೊಳ್ಳೆ ಕಾರ್ಯಕ್ರಮ ಕೊಡಿ ಅಂತ ಹೇಳಿದ್ದೀವಿ. ಯುವ ದಸರಕ್ಕೆ ಕರೆ ನಾವು ಉತ್ತನಹಳ್ಳಿ ಹತ್ರ ಮಾಡಿದ್ವಿ. ಒಂದು ಭಾರತ ದೇಶದ ಶ್ರೇಷ್ಠ ಸಂಗೀತಗಾರರು ಅಲ್ಲಿ ಭಾಗವಹಿಸಿದರು. ಅವ್ರು ಬಂದಾಗ ಸಹಜವಾಗಿ ಲಕ್ಷಾಂತರ ಜನ ಬರ್ತಾಯಿದ್ರು. ಈಗ ಯಾವ ಕಲಾವಿದರು ಬರ್ತಾರೆ, ಏನು ಜನ ಬರ್ಬೋದು ಅದು ನೋಡಿಕೊಂಡು ಸ್ಥಳನ ನಿಗದಿ ಮಾಡಿ ಅಂತ ಸೂಚನೆನ ನಾವು ಜಿಲ್ಲಾ ಆಡಳಿತಕ್ಕೆ ಕೊಟ್ಟಿದ್ದೀವಿ.
ಲಕ್ಷಾಂತರ ಜನ ದಸರಾಗ್ ಬರ್ತಾರೆ, ಅವ್ರಿಗೆ ಮಾಹಿತಿಯ ಕೊರತೆ ಆಗ್ತಿದೆ.
ಏರ್ ಶೋ ಯಾರಿಗೆ
ದಸರಾಗ್ ಬರುವಂತ ಜನರಿಗೆ ಮಾಹಿತಿಯ ಕೊರತೆ ಉಂಟಾಗ್ತಿದೆ. ಅಲ್ಲಲ್ಲಿ ಒಂದಷ್ಟು ಮಾಹಿತಿ ನೀಡುವಂತದ್ದು ದಸರಾ ವಿಶೇಷತೆಗಳು.
ಅದೆಲ್ಲವನ್ನ ಚರ್ಚೆ ಮಾಡಿದ್ದೀವಿ.
ತಜ್ಞ, ಈಗ ಇದನ್ನು ಹೊರತುಪಡಿಸಿ ರಾಜಕಾರಣವಾಗಿ ದಸರಾವನ್ನ ಸಿಎಂ ಉದ್ಘಾಟನೆ ಮಾಡಲ್ಲ ಅನ್ನೋದೇ ವಿಪಕ್ಷಗಳ ಒಂದು ಇದಾಗಿತ್ತು. ಸೊ ಇವತ್ತು ಆನೆಗಳನ್ನು ಸಹ welcome ಮಾಡ್ಕೊಂಡಿದ್ದೀರಿ. ಈ ಸಂದರ್ಭದಲ್ಲಿ ಹೇಳುವಂತದ್ದು ವಿಪಕ್ಷ.
ಉಳಿದಿರೋ 3 ವರ್ಷಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ದಸರಾವನ್ನು ಉದ್ಘಾಟನೆ ಮಾಡ್ತಾರೆ. Thank you.
ಬರೀ ಒಂದೇ ಕಾರಣದ.